Hi friends, welcome or welcome back to our channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please to like, share and subscribe to our channel. ಇದು ನಿನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ಗಂಗೆ ಪೂಜೆ ಮುಗಿಸಿದ ತಕ್ಷಣ ಇಲ್ಲಿ ಬಂದುಬಿಟ್ಟು ಇವಾಗ ಕಳಶದ್ದು ಕಳಶ ಎಲ್ಲ ಇಟ್ಬಿಟ್ಟು ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ನನ್ನ ಮಗಳು ತಮ್ಮ ಕೂತ್ಕೊಂಡಿದ್ದಾರೆ ನೋಡಿ, <laughs> ಅಕ್ಕ ತಮ್ಮ ಇಬ್ಬರು ಕೂತ್ಕೊಂಡು ಇಲ್ಲಿ ಬಂದುಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ದಾರೆ. ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಇಲ್ಲೆಲ್ಲ ಕಂಕಣ ಕಟ್ಟಿಸ್ತಾ ಇದ್ದಾರೆ ಇಲ್ಲಿ. ಅಂದರೆ ಇದು ಟ್ವ ಫಾರ್ಟಿ ಏಯ್ಟ್ ಡೇಸ್ ಬಿಚ್ಚಬಾರ್ದಂತೆ. ಇದು ಕೈ ಕಟ್ಟಿರೋ ಕಂಕಣ ಫಾರ್ಟಿ ಏಯ್ಟ್ ಡೇಸಲ್ಲಿ ಹೋಮ ಮಾಡಿಸ್ತಾರೆ, ಆವಾಗ ಏನೋ ಬಿಚ್ಚಿಸ್ತಾರೆ ಅಂತ ಅವ್ರು ಪುರೋಹಿತರು ಹೇಳಿದ್ರು. ಇವಾಗ ಕೈ ಕಟ್ಟಿಸ್ತಾ ಇರೋದು. ಓಕೆನಾ? ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ.
ಹೋಂ ಧರ್ಮಾತನಾಯ ಹೋಂ ಸಿಂಹಾಸನಾಯ ಹೋಂ ತನ್ಮಧ್ಯೆ ಗಣಪತ್ಯಾಸನಾಯ ಹೋಂ ಗಣಪತಿ ಮೂರ್ತತೆ ನಮೋ ನಮಃ. ಧ್ಯಾನಂ ಆವಾಹಯಾಮಿ ರತ್ನಸಿಂಹಾಸನಂ ಸಮರ್ಪಯಾಮಿ ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಹಸ್ತಾರವಿಂದಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಮುಖಾರವಿಂದಯೋಃ ಆಚಮನೀಯಂ ಸಮರ್ಪಯಾಮಿ ಆಚಮನೀಯಾನ್ ಪರಿಮಳಾದಿ ಪುಷ್ಪಾಣಿ ಸಮರ್ಪಯಾಮಿ.
ಇಲ್ಲಿ ಗಣಪತಿ ಪೂಜೆ ಮಾಡ್ತಾ ಇದ್ದಾರೆ ಫಸ್ಟು.
ಅದ ಆಪೋಷ್ಟಮೌಪಚಾರಿಕ ಸ್ನಾನಂ. ಆಪೋಷ್ಠೋಮಯೋ ಭುವಸ್ಥಾನ ಉದ್ಧೇದಾತಿನಃ ಮಹೇರನಾಗನಕ್ಷದ ಯೋವಸ್ಯ ಆಗಶೇತನಸ್ಯ ಘಾರಸುತನಸ್ಯ ಗರ್ಭಾಜಗಧೇನಃ ಉಶತೀರಿವ ಮಾತರಃ ತಸ್ಮಾರಂಗಮಾಮಯೋಃ ಶಕ್ಷ್ಯಾಗಜಿನ್ವತಾಃ ಆಬೋಧನಗತಾತನಃ ಆಪೋಷ್ಟಮಂತ್ರೇಣ ಔಪಚಾರಿಕಸ್ನಾनं ಸಮರ್ಪಯಾಮಿ. ಮಹಾಗಣಪತಗೆ ನಮೋ ನಮಃ. ಔಪಚಾರಿಕಸ್ನಾनं ಸಮರ್ಪಯಾಮಿ. ಸ್ನಾನಾಂಗಶುದ್ಧ ಆಚಮನೀಯಂ ಸಮರ್ಪಯಾಮಿ. ಆಚಮನ್ಯಾ ಪರಿಮಳಾಧಿಪತ ಪುಷ್ಪಾಣಿ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಯಜ್ಞೋಪವೀತಂ ಸಮರ್ಪಯಾಮಿ. ಯಜ್ಞೋಪವೀತಾಶುದ್ಧ ಪ್ರತಿಷ್ಠಾಪೂರ್ವಕಂ ವಿಶೇಷತಃ ವಿಶೇಷತಃ ಶ್ರೀ ವಳ್ಳಿ ದೇವಸೇನಾ.
ಇಲ್ಲಿ ಕಳಶ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ಕಳಶಗಳಿಗೆ ಒಂದೊಂದೇ ತೋರಿಸ್ತಾ ಇದ್ದಾರೆ ಅವರು. ಅದಕ್ಕೆಲ್ಲ ಪೂಜೆ ಮಾಡಿಕೊಂಡು ಇವಾಗ ಏನು ಗಂಡು ಹೆಣ್ಣು ಆ ಥರ ಹೇಳ್ ಹೇಳಿದ್ರು ಅವರು ಪುರೋಹಿತರು. ಜೀರಿಗೆ ಬೆಲ್ಲ ಅದೆಲ್ಲ ಹಿಂಗೆ ತಲೆ ಮೇಲೆ ಇಡ್ತಾರಲ್ವ, ಅದೆಲ್ಲ ಹೇಳಿದ್ರು. ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಹೆಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪುರೋಹಿತರು. ಆ್ಯಂಡ್ ಅದಾದಮೇಲೆ ತಾಳಿ ಕಟ್ಟೋದು. ನಾನು ನಮ್ಮ ಯಜಮಾನ್ರು ಗಂಡು ಕಡೆ, ನಮ್ಮ ನಮ್ಮ ಯಜಮಾನ್ರು ತಮ್ಮ ಮತ್ತು ಅವ್ರ ಮಿಸ್ಸಸ್ಸು ಹೆಣ್ಣು ಕಡೆ, ಆ ಥರ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದಾರೆ ಪೂಜೆ. ಹೇಳ್ಬಿಟ್ಟು ಚೆನ್ನಾಗಿ ಮಾಡಿದ್ರು. ಇನ್ನೂ ಏನು ತಾಂಬೂಲ ಎಲ್ಲ ಬದಲಾಯಿಸ್ಕೊಳ್ಳೋದು ಅದೆಲ್ಲ ವೀಡಿಯೋನೇ ಮಾಡಿಲ್ಲ ಇವರು. ನಮ್ಮ ಅಕ್ಕ, ನನ್ನ ತಮ್ಮ, ಇಬ್ಬರು ತಮ್ಮ ಅವರು ವೀಡಿಯೋಗಳು ಮಾಡಿದ್ದು. ಇದೆಲ್ಲ ಕ್ಲಿಪ್ಪಿಂಗ್ ಎಲ್ಲ ಪಾಪ ಅವರೇ ಮಾಡಿಕೊಟ್ಟಿರೋದು, ಅದು ಸ್ವಲ್ಪ ಮಿಸ್ ಆಗಿದೆ. ಇವಾಗ ನಾವು ಗಂಡು ಹೆಣ್ಣು ಅಂತ ಹೇಳಿದ್ವಲ್ಲ, ಈ ಕಡೆ ಒಂದು ಗಿಡ ಇದೆ, ಆ ಕಡೆ ಒಂದು ಇದೆ, ಅವೆರಡಕ್ಕೂ ಪೂಜೆ ಮಾಡಬೇಕು. ಇವಾಗ ಜೀರಿಗೆ ಬೆಲ್ಲ ಅದೆಲ್ಲ ಇಡ್ತಾ ಇದ್ದೀವಿ.
ಇವಾಗ ನಾವು ತೊಗೊಂಡು ಬರ್ತಾ ಇದ್ದೀವಿ ಜೀರಿಗೆ ಬೆಲ್ಲ ಇಡೋದಕ್ಕೆ. ಅಂದರೆ ತಲೆ ಮೇಲೆ ಇಟ್ಟು ನಾವು ಹೆಂಗೆ ಮದುವೆಯಲ್ಲಿ ಇಟ್ಕೊಳ್ತೀವಲ್ವ ಹಾಗೆ ಇಲ್ಲಿನೂ ಇಡ್ತಾ ಇರೋದು.
ఆడ ఆఫ్ చేస్తా.
అయిపోయింది.
చెల్లి వెళ్ళిపోతుంది చేతి స్మైల్ అని. తెగి ఊరు తెగి ఊరు తెగి.
ಇಲ್ಲಿ ಬಂದುಬಿಟ್ಟು ನಮ್ಮ ಯಜಮಾನರು ತಾಳಿ ಕಟ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಇದು ತಾಳಿ ಕಟ್ತಾ ಇದ್ದರೆ ಇಲ್ಲಿ ಬಂದುಬಿಟ್ಟು ಚೇಳು ಬಂದುಬಿಟ್ಟಿದೆ. ನನ್ನ ಮಗಳು ಇಲ್ಲಿ ಪಾಪ ಮಲಗಿದ್ಲು ಚಾಪೆ ಮೇಲೆ. ನನ್ನ ತಮ್ಮ ಏನಂದರೆ ನೋಡಿ ಎಷ್ಟು ದಪ್ಪ ಇತ್ತು, ಆ ಚೇಳನ್ನ ಕಾಲಲ್ಲಿ ಹಿಂಗೆ ಇದು ಮಾಡಿಬಿಟ್ಟ. ನಿಜ ಒಂದು ಸ್ವಲ್ಪ ಹೊತ್ತು ಏನಾದರೂ ಅಲ್ಲೇ ಬಿಟ್ಟಿದ್ರೆ ಕಡ್ದು ಬಿಡ್ತಿತ್ತು. ಅವಾಗ ನಾವು ಪೂಜೆಗೆ ಕೂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಇಲ್ಲಿ ನಮ್ಮ ಮನೆಯವರು ಪುರೋಹಿತ್ರಿಗೆ ಹೇಳ್ತಾ ಇದ್ದಾರೆ, ಅಂದರೆ ನನ್ನ ಕನಸಲ್ಲಿ ಹೆಂಗೆ ಬಂದಿತ್ತು, ಏನು ನಾವಿದು ಹೆಂಗೆ ಮಾಡಿಸ್ತಾ ಯಾಕೆ ಮಾಡಿಸ್ತಿದ್ದೀವಿ ಇದೆಲ್ಲನೂ ನಮ್ಮ ಮನೆಯವ್ರ ಕನ್ಸಿಗೆ ಬಂದಿತ್ತು ಅಂತ ಹೇಳಿದ್ನಲ್ಲ, ಅದೆಲ್ಲ ಇವರು ಪುರೋಹಿತ್ರಿಗೆ ಹೇಳ್ತಾ ಇದ್ದಾರೆ. ತಾಳಿ ಕಟ್ಟಿದ್ದು ಅದೆಲ್ಲ ಆದಮೇಲೆ ಇಲ್ಲಿ ಬಂದುಬಿಟ್ಟು ಪೂಜೆ ಹೋಮ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ.
ಮಕ್ಕಳದೇನು.
अग्निकुण्डेन संप्रोक्ष्य
ನಾಲ್ಕು ಜನ.
ಧರ್ಮಾಸನಾಯ ಸಿಂಹಾಸನಾಯ ಮಹಾಮಹಂ ತನ್ಮಧ್ಯೆ ಯಜ್ಞೇಶ್ವರಾಸನಾಯ ಯಜ್ಞೇಶ್ವರಮೂರ್ತಯೇ ನಮೋ ನಮಃ. ವೈಶ್ವಾನರಾಯ ವಿದ್ಮಹೇ ವ್ಯಾಧೀಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ಅಗ್ನಿಕುಂಡೇನ ಮಹಾಗ್ನಿಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಕರ್ಮಜಜ್ಞಾನಂ ಪ್ರಥಮಂ ಪುರಸ್ತಾತ್. ಏಕ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಿಯೇ ಇದನ್ನ ಉಮ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಿಯೇ ಇದನ್ನ ಉಮ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಿಯೇ ಇದನ್ನ ಉಮ.
ಓಂ ಏಕದಂತಾಯ ವಿದ್ಮಹೇ ಮಹಾಗಣಪತಯೇ
ಓಂ ಏಕದಂತಾಯ ವಿದ್ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಯೇ ತನ್ನ ಮಮ. ಏಕದಂತಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಓಂ ಏಕ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಯೇ ತನ್ನ ಮಮ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಯೇ ತನ್ನ ಮಮ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಯೇ ತನ್ನ ಮಮ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಯೇ ತನ್ನ ಮಮ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಮಹಾಗಣಪತಯೇ ತನ್ನ ಮಮ.
ಓಂ
ಮಹಾಗಣಪತಿ ದೇವತಾಃ ಯೇ ದೋಷೋ ನಿರ್ದೋಷೋऽಸ್ತು. ಮಹಾಗಣಪತಿ ದೇವತಾಃ ಪರಿಪೂರ್ಣಾಃ ಆಶೀರ್ವಾದ ಫಲಸಿದ್ಧಿರಸ್ತು.
ದೇವತಾ ಇದನ್ನ ಓಮ.
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶನಿಶ್ಚರಾಯ ಕೇತವೇ ನಮೋ ನಮಃ ಸ್ವಾಹಾ.
ಸೂರ್ಯಗ್ರಹ ದೇವತಾ ಇದನ್ನ ಓಮ.
ಭಾಸ್ಕರಾಯ ವಿದ್ಮಹೇ ಮಹಾಜಿಗರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹಾ.
ಸೂರ್ಯಗ್ರಹ ದೇವತಾ ಇದನ್ನ ಓಮ.
ಭಾಸ್ಕರಾಯ ವಿದ್ಮಹೇ ಮಹಾಜಿಗರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹಾ.
ಸೂರ್ಯಗ್ರಹ ದೇವತಾ ಇದನ್ನ ಓಮ.
ಭಾಸ್ಕರಾಯ ವಿದ್ಮಹೇ ಮಹಾಜಿಗರಾಯ ಧೀಮಹಿ ತನ್ನೋ
ಮಳೆ ಎಷ್ಟು ಜೋರಾಗಿ ಬಂತು ಅಂದರೆ ಯಪ್ಪ, ಯಾಕೆ ಹೇಳ್ತೀರಾ, ಅವತ್ತು
No, no,
ವಿಪರೀತ ಮಳೆ ಬಂತು.
ಅಥ ಅಂಗಾರಗ್ರಹವನೇ ವಿನಿಯೋಗಃ. ಅಂಗಾರಕಾಯ ವಿದ್ಮಹೇ ಭೂಮಿಪಾಲಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್ ಸ್ವಾಹಾ.
ಅಂಗಾರಕ ಗ್ರಹ ದೇವತಾ ಇದನ್ನ ಓಮ.
ಓಂ ಅಂಗಾರಕಾಯ ವಿದ್ಮಹೇ ಭೂಮಿಪಾಲಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್ ಸ್ವಾಹಾ.
ಅಂಗಾರಕ ಗ್ರಹ ದೇವತಾ ಇದನ್ನ ಓಮ.
ಓಂ ಅಂಗಾರಕಾಯ ವಿದ್ಮಹೇ ಭೂಮಿಪಾಲಾಯ ಧೀಮಹಿ ತನ್ನೋ ಕುಜ ಪ್ರಚೋದಯಾತ್ ಸ್ವಾಹಾ.
ಅಂಗಾರಕ ಗ್ರಹ ದೇವತಾ ಇದನ್ನ ಓಮ.
ಓಂ ಅಂಗಾರಕ ಗುರು ಪ್ರಚೋದಯಾತ್ ಸ್ವಾಹಾ.
ಬೃಹಸ್ಪತಿ ಗ್ರಹ ದೇವತಾ ಇದನ್ನ ಓಮ.
ಓಂ ಸುರಾಚಾರ್ಯಾಯ ವಿದ್ಮಹೇ ಸುರಶ್ರೇಷ್ಠಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಸ್ವಾಹಾ.
ಬೃಹಸ್ಪತಿ ಗ್ರಹ ದೇವತಾ ಇದನ್ನ ಓಮ.
ಓಂ ಸುರಾಚಾರ್ಯಾಯ ವಿದ್ಮಹೇ ಸುರಶ್ರೇಷ್ಠಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಸ್ವಾಹಾ.
ಬೃಹಸ್ಪತಿ ಗ್ರಹ ದೇವತಾ ಇದನ್ನ ಓಮ.
ಓಂ ಸುರಾಚಾರ್ಯಾಯ ವಿದ್ಮಹೇ ಸುರಶ್ರೇಷ್ಠಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಸ್ವಾಹಾ.
ಬೃಹಸ್ಪತಿ ಗ್ರಹ ದೇವತಾ ಇದನ್ನ ಓಮ.
ಗುರುಗ್ರಹ ದೋಷೋ ನಿರ್ದೋಷೋಸ್ತು ಗುರುಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ಶುಕ್ರಗ್ರಹ ವನೇ ವಿನಿಯೋಗಃ. ಓಂ ಮೃದಲಾಭಾಯ ವಿದ್ಮಹೇ ಭೃಗುಸಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹಾ.
ಗ್ರಹ ದೇವತಾ ಇದನ್ನ ಓಮ.
ಓಂ ಮೃದಲಾಭಾಯ ವಿದ್ಮಹೇ ಭೃಗುಸಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹಾ.
ಶುಕ್ರಗ್ರಹ ದೇವತಾ ಇದನ್ನ ಓಮ.
ಓಂ ಭವ ಶುಕ್ರಾಯ ಭಾನವೇ ಭರದ್ವಂ ಅಭಿಮತಿಂ ಚಾಗ್ನಿ ಸುಭೂತಂ ಸ್ವಾಹಾ.
ಶುಕ್ರಗ್ರಹ ದೇವತಾ ಇದನ್ನ ಓಮ.
ಶುಕ್ರಗ್ರಹಾಯ ವಿದ್ಮಹೇ ಛಾಯಾ ಪುತ್ರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್ ಸ್ವಾಹಾ.
ಏನಂತ ಟೇಬಲ್ ಹಾಕಿ ಊಟ ಇಕ್ಬೇಕಂತ.
ಶನಿಗ್ರಹ ದೇವತಾ.
ಇಲ್ಲಿ ಬಂದುಬಿಟ್ಟು ಹೋಮ ಕಂಪ್ಲೀಟ್ ಆಗ್ತಾ ಬಂತು. ಇಲ್ಲೆಲ್ಲ ಏನು ಅಂದರೆ ಎಲ್ಲ ತಟ್ಟೆಗಳಲ್ಲೂ ಇರುತ್ತಲ್ಲ, ಅದು ಹಾಕ್ಬಿಟ್ಟು ಮಕ್ಕೊಳ್ಳೋದು ಅಷ್ಟೇ. ಮಳೆ ವಿಪರೀತ ಮಳೆ ಯಪ್ಪ. ನನ್ನ ತಮ್ಮ, ನಮ್ಮ ಮರಿ ಮತ್ತು ನಮ್ಮ ನಮ್ಮ ಅಣ್ಣ, ಇವರು ಮೂವರು ನಿಜ ಹೇಳ್ತೀನಿ ಎಷ್ಟು ಎಲ್ಪ್ ಮಾಡಿದ್ರು ಅಂತಂದರೆ, ಇಲ್ಲ ಅಂದಿದ್ರೆ ಅದು ಆಗ್ತಿರ್ಲಿಲ್ಲ. ಅಂದರೆ ನೀರು ಟಾರ್ಪಲ್ ಮೇಲೆ ಶಾಮಿಯಾನ ಮೇಲೆ ಬಿದ್ದು ಜಗ್ಗೋಗ್ಬಿಟ್ಟಿತ್ತು. ಅವ್ರು ಕಟ್ಟಿಗೆಯಲ್ಲಿ ಎತ್ತು ಎತ್ತು ಆ ಥರ ಎಲ್ಲ ಆ ವಿಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ. ಯಾಕೆ ಅಂತಂದರೆ ಮಳೆ ಬಂದು ನಾನು ನಿಂತ್ಕೊಳ್ಳೋಕ್ಕೆ ಅಲ್ಲಿ ಸೋರ್ತಾಯಿತ್ತು. ಹಂಗಾಗಿ ಏನಂದರೆ ಅಷ್ಟು ಮಳೆ ಬಂದರೂ ಕಳಶ ಇಕ್ಕಿರೋ ಹತ್ರ ಒಂದೇ ಒಂದು ಹನಿ ಕೂಡ ನೀರು ಸೋರಿಲ್ಲ.
ಅದೆಲ್ಲ ಚೆನ್ನಾಗಾಯಿತು. ಆ್ಯಂಡ್ ಇಲ್ಲಿ ಕಾರಲ್ಲಿ ಕುತ್ಕೊಂಡಿದ್ದೀವಿ. ಮನೆ ಹತ್ರ ಬಂದುಬಿಟ್ಟು ನನ್ನ ಮಗಳು ಇಲ್ಲಿ ನಾವು ಕಾರಲ್ಲಿ ಕುತ್ಕೊಂಡಿದ್ದೀವಿ, ಮನೆ ಇಳಿದೋಗೋಕ್ಕೆ ಬಿಡ್ತಾಯಿಲ್ಲ, ಅಷ್ಟು ಫಾಸ್ಟಾಗಿ ಮಳೆ ಬರ್ತಾಯಿತ್ತು ದಬ ದಬ ಅಂತ. ಆ್ಯಂಡ್ ನಿನ್ನ ಮಗಳು ಇಲ್ಲಿ ಅಮ್ಮ ಹೊಟ್ಟೆ ಹಸಿತಿತ್ತು, ನಾವು ಪೂಜೆ ಕುತ್ಕೊಂಡಿದ್ವಲ್ಲ ಹಂಗಾಗಿ ಹೇಳ್ತಾ ಇದ್ಲು. ಆ್ಯಂಡ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ನಾಳೆ ಇದಕ್ಕೆ ಕಂಟಿನ್ಯೂಷನ್ ವ್ಲಾಗು ಅಪ್ಲೋಡ್ ಮಾಡ್ತೀನಿ.